ವಿದ್ಯಾರ್ಥಿ ಜೀವನದಲ್ಲಿ ನಿರಂತರ ಅಧ್ಯಯನ ಮಾಡುವ ಮೂಲಕ ಉತ್ತಮ ಅಂಕ ಗಳಿಸಿ ಕನ್ನಡ ನಾಡು ನುಡಿಯನ್ನ ಬೆಳೆಸಿ ಅಂತ ಕಸಾಪ ಜಿಲ್ಲಾಧ್ಯಕ್ಷ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ಹೇಳಿದರು. ಅವರು ಗುರುವಾರ ಕಲಘಟಗಿ ಪಟ್ಟಣದ ಜಿಇ ಕಾಲೇಜಿನಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ವತಿಯಿಂದ ಬುತ್ತಿ ಬಿಚ್ಚಿದಾಗ ಕೃತಿ ಅವಲೋಕನ, ಸಾಧಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಚಿಗುರು ಸಾಹಿತಿಗಳನ್ನು ಬೆಳೆಸುವ ಜೊತೆಗೆ ಹಿರಿಯ ಸಾಹಿತಿಗಳ ಸಲಹೆ ಪರಿಗಣಿಸಿ ಪ್ರತಿ ಹೋಬಳಿಯಲ್ಲಿಯೂ ಕನ್ನಡ ಸಾಹಿತ್ಯ ಉಚ್ಛ್ರಾಯಗೊಳಿಸಬೇಕು, ಸದಾ ಪ್ರಯತ್ನಿಸಲಾಗುವುದು ಅಂತ ಹೇಳಿದರು. ಬಿಇಒ ಉಮಾದೇವಿ ಬಸಾಪುರ್ ಅವರು ಕೂಡ ಮಾತನಾಡಿದರು. ಆ, ಶಿಕ್ಷಕರು ಹಾಗೂ ಪಾಲಕರ ಮಾರ್ಗದರ್ಶನದಲ್ಲಿ ನಡೆದು ಉನ್ನತ ಗುರಿಯೊಂದಿಗೆ ಕನ್ನಡ ನಾಡಿನ ಹೆಸರು ಬೆಳಗಿಸಿರಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಕಲ್ಲಪ್ಪ ಮಿರ್ಜಿ ಹಾಗೂ ಕಳೆದ ಸಾಲಿನಲ್ಲಿ ಹತ್ತನೇ ತರಗತಿಯ ಕನ್ನಡ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಕಸಾಪ ತಾಲೂಕು ಅಧ್ಯಕ್ಷ ಐಬಿ ಜವಳಿ, ವೀರಣ್ಣ ಕುಬಸದ, ವೈಜಿ ಭಗವತಿ, ಅಶೋಕ ಅರ್ಕಸಾಲಿ, ಶಿವಣ್ಣ ಅದರಗುಂಚಿ, ರಮೇಶ ಹೊಲ್ತಿಕೋಟೆ, ಎನ್ ವಿ ನಾಗಲೋಟಿ, ರಮೇಶ ಸೋಲಾರಗೊಪ್ಪ, ಶಿವಕಲ್ಲಪ್ಪ ಬಾಗಲಕೋಟ್, ಗುರುಲಿಂಗ ಉಣ್ಕಲ್, ಸಾತಪ್ಪ ಕುಂಕೂರು, ಪರಮಾನಂದ ಒಡೆಯರ್, ಬಸವರಾಜ ದೊಡಮನಿ, ಪ್ರಭುಲಿಂಗ ರಂಗಾಪುರ್, ನಿಂಗಪ್ಪ ದೊಡ್ಡಜ ಪೂಜಾರ್, ಮಂಜುನಾಥ್ ಮಾಳಿಗಿ, ಸುನಿಲ್ ಕುಮಾರ್, ಮಲ್ಲಪ್ಪ ಮಿರ್ಜಿ ಸೇರಿದಂತೆ ಮತ್ತಿತರರು ಶಿಕ್ಷಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ, MAHAYUDHA NEWS, Kalghatgi.
ಸಾಮಾಜಿಕ ವ್ಯವಸ್ಥೆ ಆಗಿತ್ತು, ರಾಜಕೀಯ ವ್ಯವಸ್ಥೆ ಆಗಿತ್ತು, ಶಿಕ್ಷಣದ ವ್ಯವಸ್ಥೆ ಆಗಿತ್ತು, ಆರ್ಥಿಕ ತಂದೆ ಸಮಾನ ಅಂತ. ಸೊ ಇವರು ಸವದತ್ತಿ ಒಳಗ ಶಿಕ್ಷಣಕ್ಕೆ ಹೋದಾಗ ಅಲ್ಲಿ ಸಂದರ್ಭ ಹೇಳ್ತಾರೆ. ಇವರು ಬಾಲ್ಯದಲ್ಲೇ ಓದುವ ಒಂದು ಹವ್ಯಾಸವನ್ನ ಓದುವ ಒಂದು ಹವ್ಯಾಸವನ್ನ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದರು. ಅಲ್ಲಿ ಬರೀತಾರ ಅವರು ಪಾಟೀಲ್ ಪುಟ್ಟಪ್ಪ ಅವರ ಪ್ರಪಂಚ ಪತ್ರಿಕೆಯನ್ನ, ಆಮೇಲೆ ಲಂಕೇಶ್ ಪತ್ರಿಕೆಯನ್ನ, ಅವು ಯಾವ ದಿನ ಜಿಲ್ಲಾ ಅಧ್ಯಕ್ಷರಾಗಿ ತಾವು ಏನೇನು ಮಾಡ್ಕೊಂಡ್ ಬಂದಿದ್ದ ಮಾಡ್ಕೊಂಡಿದ್ದಾರೆ, ಯಾವ್ಯಾವ ಕೆಲಸಗಳನ್ನ ಮಾಡಿದ್ದಾರೆ, ಅವೆಲ್ಲವುಗಳನ್ನು ಕೂಡ ಅವ್ರು ಏನ್ ಮಾಡ್ತಾರೆ ಹೇಳ್ರಿ, ದಾಖಲಿಸ್ತಾರೆ.
ಹೋಗಿ ಬನ್ನಿ. ಧನ್ಯವಾದಗಳು.
ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು. ಕನ್ನಡ ಒಂದು ಭಾಷೆ. ಭಾಷೆ ಅಂದ್ರೇನು? ಯಾವ ಮಕ್ಕಳು ಹೇಳ್ತೀರಿ? ಭಾಷೆ ಅಂದ್ರೆ ಏನು? ಭಾಷೆ ಅಂದ್ರೆ ಏನು?
ಏನ್ರಪ್ಪ, ಅಂಗದ ವತಿಯಿಂದ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಕಾರ್ಯಕ್ರಮದ ವೇದಿಕೆಯನ್ನು ಹಂಚಿಕೊಂಡಂತಹ ಅಂಗಡಿಯವರು, ವೇದಿಕೆಯಲ್ಲಿ ಮೇಲಿರುವಂತಹ ಎಲ್ಲ ಸಹೋದರ ಮಹನೀಯರು, ಪಾಲಕರು, ವಿದ್ಯಾರ್ಥಿಗಳು, ಪತ್ರಕರ್ತರು, ಮುದ್- ಮುದ್ದು ಮಕ್ಕಳೇ, ಆ ಇವತ್ತಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಆ ಅನೇಕ ಕಾರ್ಯಕ್ರಮಗಳು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಹಮ್ಮಿಕೊಳ್ಳಲಾಯಿತು ಅಂತೇಳಿ ಅಧ್ಯಕ್ಷರು ಮಾತನಾಡಿದ್ರು. ಜೊತೆಗೆ ಇವತ್ತು.